ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ವಿರೋಧಿಸಿ ಪುತ್ತೂರಿನಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದೆ. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕಿ ಭಾರತಿ ಶೆಟ್ಟಿ, ಅಲ್ಪಸಂಖ್ಯಾತ ತುಷ್ಟೀಕರಣಕ್ಕಾಗಿ ಸಂವಿಧಾನ ಬದಲಾಗಿಸುವ ಹಂತಕ್ಕೆ ಕಾಂಗ್ರೆಸ್ ತಲುಪಿದೆ. ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ. ಆದರೆ ಹಿಂದೂಗಳ ಮೇಲೆ ಅನ್ಯಾಯವಾದ್ರೂ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಮಾತನಾಡೋದಿಲ್ಲ. ದೇವಸ್ಥಾನಕ್ಕೆ ತೆರಳಿ ಕೇಸರಿ ಸಾಲು ಹಾಕಿ ನಾನು ಹಿಂದೂ ಎಂತಾರೆ. ನಾನು ದೇವಸ್ಥಾನದ ಹೆಂಚು ಬದಲಾಯಿಸಿದೆ ಎನ್ನುವ ಫೋಸ್ ಅನ್ನ ಕೊಡ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷದಿಂದ ಹಿಂದೂಗಳಿಗೆ ಅನ್ಯಾಯವಾಗುವಾಗ ಒಂದು ಶಬ್ದ ಕೂಡ ಮಾತನಾಡುವುದಿಲ್ಲ. ಇದು ನಮ್ಮ ದೌರ್ಭಾಗ್ಯ ಎಂದು ಹೇಳಿದ್ರು. ಪ್ರತಿಭಟನೆಯ ಸಂದರ್ಭ ಡಿಕೆಶಿ ಪ್ರತಿಕೃತಿ ದಹನಕ್ಕೆ ಪೊಲೀಸರ ತಡೆ ಒಡ್ಡಿದ ಘಟನೆ ನಡೆದಿದ್ದು, ಈ ವೇಳೆ ಪೊಲೀಸರ ಜೊತೆಗೆ ಹೋಯಿ ಕೈಗೆ ಬಿಜೆಪಿ ಕಾರ್ಯಕರ್ತರು ಮುಂದಾಗಿದ್ರು. ಅಲ್ಲದೆ ಈ ವೇಳೆ ಪೊಲೀಸರ ವಿರುದ್ಧ ಮಾಜಿ ಶಾಸಕ ಸಂಜೀವ ಮಠಂದೂರು ಹರಿಹಾಯ್ದು, ಪೊಲೀಸರಿಂದ ರಾಜಕಾರಣ ಕಲಿಯುವ ಅಗತ್ಯ ಇಲ್ಲ ಎಂದು ಪೊಲೀಸರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪೊಲೀಸರ ಮನವಿಯನ್ನ ತಿರಸ್ಕರಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಕೃತಿಯನ್ನ ದಹಿಸಿದ್ರು.
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಸಂವಿಧಾನ ವಿರೋಧಿ ಡಿಕೆಶಿಗೆ, ವಿರೋಧಿ ಡಿಕೆಶಿಗೆ, ಅಂಬೇಡ್ಕರ್ ವಿರೋಧಿ ಡಿಕೆಶಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಡಿಕೆಶಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಡಿಕೆಶಿಗೆ ಧಿಕ್ಕಾರ, ಧಿಕ್ಕಾರ.
ಜೈ ಜೈ ಶ್ರೀರಾಮ್. ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಮೋದಿಜಿ ಕಿ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ.
ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ಒಂದು ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡಬೇಕೆನ್ನುವ ಅಂತ ಆತ್ಮರಕ್ಷಣೆಗಾಗಿ, ಅವರ ದೈಹಿಕ ರಕ್ಷಣೆಗಾಗಿ ಈ ಒಂದು ತರಬೇತಿಯನ್ನ ಪ್ರಾರಂಭ ಮಾಡಿದ್ರೆ ಅದನ್ನು ಕ್ಲೋಸ್ ಮಾಡಿ ಕೇವಲ ಅಲ್ಪಸಂಖ್ಯಾತರಿಗೆ ಕೊಡುವಂತ ಹುನ್ನಾರವನ್ನ ಈ ಬಜೆಟ್ ಅಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ನಾವು ಕೇಳಬೇಕಾಗಿದೆ ಬಂಧುಗಳೇ, ಇವತ್ತು ಇಲ್ಲಿ ನೈನಾ ಹಿರೇಮಠ್ ಲವ್ ಜಿಹಾದಿನಲ್ಲಿ ನೈನಾ ಹಿರೇಮಠ್ ಸತ್ತಿರ್ಬೋದು, ಯಾವುದೇ ಸಬೀನಾ ಸತ್ತಿಲ್ಲ ರೀ. ಇವತ್ತು ಆತ್ಮರಕ್ಷಣೆ ಬೇಕಾದ್ರೆ ಅದು ನಮ್ಮ ಹಿಂದೂ ಮಹಿಳೆಯರಿಗೆ, ಹಿಂದೂಗಳಿಗೆ ಬೇಕಾಗಿರತಕ್ಕಂತ ಆತ್ಮರಕ್ಷಣೆಯನ್ನು ಯಾರು ಯಾವುದೇ ಒಂದು ಅನ್ಯಾಯಕ್ಕೆ ಒಳಗಾಗದಂತ ಮಹಿಳೆಯರಿಗೆ ನೀವು ಕೊಡ್ಲಿಕ್ಕೆ ಹೋಗ್ತೀರಲ್ಲ, ಇದು ಯಾವ ಸಾಮಾಜಿಕ ನ್ಯಾಯ? ಅವರಿಗೆ ಕೊಡುವುದಕ್ಕೆ ನಾವು ಟೀಕೆ ಮಾಡ್ತಾ ಇಲ್ಲ, ಅವರಿಗೆ ಕೊಡ್ತಾ ಜೊತೆ ಜೊತೆಗೆ ಎಲ್ಲರಿಗೆ ಕೊಡುವಂತ ಸಾಮಾಜಿಕ ನ್ಯಾಯವನ್ನ ಮುಖ್ಯಮಂತ್ರಿಗಳು ತೋರಿಸಿಕೊಡ್ಬೇಕಾಗಿದೆ ಬಂಧುಗಳೇ. ಅದಕ್ಕೆ ಇಷ್ಟು ಹೇಳ್ತಾ ಇನ್ನು ಏನು ಬಹಳಷ್ಟು ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಏನು ಬಿಜೆಪಿ ಅವರಿಗೆ ನಾವೇನು ಹಿಂದುತ್ವವನ್ನು ಗುತ್ತಿಗೆ ಕೊಟ್ಟಿದ್ದೇವಾ ಅಂತ. ನಾವು ಕೂಡ ಹಿಂದೂಗಳು ಅನ್ನೋ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕಾಂಗ್ರೆಸ್ ನಲ್ಲಿರುವ ನೀವು ಹಿಂದೂಗಳು, ಇದು ಹಿಂದೂಗಳ ದೌರ್ಭಾಗ್ಯ. ನೀವು ಹಿಂದೂಗಳಾಗಿದ್ದೀರಲ್ಲ ಕಾಂಗ್ರೆಸ್ನಲ್ಲಿ, ಅದು ದೌರ್ಭಾಗ್ಯ. ಯಾವಾಗ ನೀವು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಹಿಂದೂಗಳಿಗೆ ಅನ್ಯಾಯದಾಗ ಧ್ವನಿಯನ್ನು ಎತ್ತಿದ್ದೀರಿ? ಒಂದು ಧ್ವನಿ ಎತ್ತಿದಂತ ಉದಾಹರಣೆಯನ್ನು ತೋರಿಸಿ. ಇವತ್ತು ದೇವಸ್ಥಾನಕ್ಕೆ ಬಂದು ಕೇಸರಿ ಶಾಲನ್ನು ಹಾಕೊಂಡು ನಾನು ಹಂಚು ಬದಲಾವಣೆ ಮಾಡಿದೆ, ನಾನು ಕೂಡ ಹಿಂದೂ ಅಂತ ಹೇಳೋದು ಒಂದು ನ್ಯಾಯ ಅಲ್ಲ. ದೇವಸ್ಥಾನ 1200 ವರ್ಷದ ದೇವಸ್ಥಾನ ವಕ್ಫ್ ಬೋರ್ಡಿಗೆ ಹೋಯ್ತಲ್ಲ, ಅದರ ಬಗ್ಗೆ ನಿಮ್ಮ ಹೋರಾಟ ಏನು? ಇದು ಬೇಕಾಗಿರೋದು. ಕೇಸರಿ ಶಾಲು ಹೆಗಲ ಮೇಲಲ್ಲ, ಕೇಸರಿ ಹಿಂದುತ್ವ ನಮ್ಮ ಹೃದಯದಲ್ಲಿ ಇರಬೇಕು. ಇದು ಹಿಂದುತ್ವದ ಸಂಕೇತ ಬಂಧುಗಳೇ. ಆದ್ರಿಂದ ಇಂಥ ಬೂಟಾಚಾರದ ಮಾತುಗಳು, ಬೂಟಾಚಾರದ ವೋಟ್ ಬ್ಯಾಂಕಿಗಾಗಿ ಈ ಬೂಟಾಚಾರದ ಹೆಜ್ಜೆಗಳನ್ನು ನಾವೆಲ್ಲ ಒಂದು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕ.